ಹಾಯ್ ಫ್ರೆಂಡ್ಸ್, ಎಲ್ಲ ವಿದ್ಯಾರ್ಥಿಗಳು ಕೂಡ Teach RK Kannad ಎಂಬ ಚಾನಲ್ಗೆ ಸ್ವಾಗತ ಹೇಳ್ತಾ, ಹಾಗಾದರೆ ಈ ಸಾರಿ 2024-25ನೇ ಸಾಲಿನ ದ್ವಿತೀಯ PUC board exam web casting, web casting, web casting ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ವೆಬ್ ಕಾಸ್ಟಿಂಗ್ ಅಂದರೆ ಏನು, ಯಾವ ರೀತಿ ನಡೆಸ್ತಾರೆ, ವೆಬ್ ಕಾಸ್ಟಿಂಗ್ ಎಕ್ಸಾಮ್ ನಡೆಯುತ್ತೆ ಅಂತ ತುಂಬ ಎಲ್ಲ ಆಲ್ ಕರ್ನಾಟಕ ಸುದ್ದಿ ಬರ್ತಾ ಇದೆ. ವೆಬ್ ಕಾಸ್ಟಿಂಗ್ ಹೇಗೆ ಎಕ್ಸಾಮ್ ನಡೆಯುತ್ತೆ ಅಂದರೆ, ವಿದ್ಯಾರ್ಥಿಗಳೇ ಗಮನವಿಟ್ಟು ಕೇಳ್ರಿ. ಇಲ್ಲಿ ಅತ್ಯಂತ ಕಹಿಯಾದಂತಹ ಘಟನೆನೇ ನಾನು ಹೇಳ್ತಾ ಇರೋದು. ವೆಬ್ ಕಾಸ್ಟಿಂಗ್ ಅಂದರೆ ಪ್ರತಿ ರೂಮಲ್ಲಿ, ಪ್ರತಿ ಬ್ಲಾಕಲ್ಲಿ CC camera footage ಒಂದಿಗೆ CC ಕ್ಯಾಮ್ರಾವನ್ನು ಅಳವಡಿಸ್ಕೊಂಡಿರ್ತಾರೆ. ಆ CC ಕ್ಯಾಮ್ರಾದಲ್ಲಿ ಏನು ನಡೆಯುತ್ತೆ ಅದನ್ನು ಲೈವ್ ವೆಬ್ ಕಾಸ್ಟಿಂಗ್ ಮುಖಾಂತರ ಪ್ರತಿ BO ಆಫೀಸಲ್ಲಿ, ಪ್ರತಿ ತಾಲೂಕಿನಲ್ಲಿರುವಂತಹ, ಪ್ರತಿ ಜಿಲ್ಲೆಯಲ್ಲಿರುವಂತಹ DD5 office and BO ಆಫೀಸಲ್ಲಿರುವಂತಹ ಪ್ರತಿ ಒಂದು ಏರಿಯಾಗಳಲ್ಲಿ ಈ ಲೈವ್ ಅಲ್ಲಿ ನಿಮ್ಮ ಬ್ಲಾಕ್ ಅನ್ನು ಲೈವ್ ಅಲ್ಲಿ ನೋಡ್ತಾ ಇರ್ತಾರೆ. ಅಂದ್ರೆ ಒಬ್ಬ ವಿದ್ಯಾರ್ಥಿ ಒಂದು ಬ್ಲಾಕ್ ಅಲ್ಲಿ ಸ್ವಲ್ಪ ಅಕ್ಕಪಕ್ಕದಲ್ಲಿ ಕೂಡ ನೋಡಿದ್ರು ಕೂಡ ಲೈವ್ DD5 ಆಫೀಸಲ್ಲಿ ಕುಳಿತುಕೊಂಡು ಲ್ಯಾಪ್ಟಾಪ್ ಮುಖಾಂತರ ಕನೆಕ್ಟ್ ಮಾಡಿ ನೋಡ್ತಾ ಇರ್ತಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್, ಒಂದು ತಾಲೂಕಿನಲ್ಲಿ 5 ಸೆಂಟರ್ ಇದೆ ಅಂತ ತಿಳ್ಕೊಳ್ರಿ. ಪ್ರತಿ ಸೆಂಟರಲ್ಲೂ ಕೂಡ ಒಂದೊಂದು ಲ್ಯಾಪ್ಟಾಪ್ ಮುಖಾಂತರ ಆ ಒಂದು ಸೆಂಟ್ರಲ್ಲಿರುವಂಥ ಎಲ್ಲಾ ಬ್ಲಾಕ್ಗಳನ್ನು ಕನೆಕ್ಟ್ ಮಾಡಿಕೊಂಡು DD5 ಆಫೀಸಲ್ಲಿ ಕುಳಿತುಕೊಂಡೆ ಒಬ್ರು ಆಫೀಸರ್ಸ್ ಒಂದು ಬ್ಲಾಕಿನ ಎಲ್ಲ, ಒಂದು ಸೆಂಟರ್ನ ಎಲ್ಲಾ ಬ್ಲಾಕ್ಗಳಲ್ಲಿ ನಡೆಯುವಂತಹ ಚಟುವಟಿಕೆಗಳನ್ನು ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸ್ವಲ್ಪ ಆ ಬ್ಲಾಕಿನ ಸೂಪರ್ವೈಸರ್ ಕೂಡ ಒಬ್ಬ ವಿದ್ಯಾರ್ಥಿ ಹತ್ತಿರ ಜಾಸ್ತಿ ಕುಳಿತುಕೊಂಡ್ರು ಕೂಡ ಅವರು ಫೋನ್ ಮಾಡುವಂತಹ ಪರಿಸ್ಥಿತಿ ಇರುತ್ತೆ. ಲೈವ್ ಅಲ್ಲಿ ನೋಡ್ತಾ ಇರ್ತಾರೆ, ಯಾವ ವಿದ್ಯಾರ್ಥಿ ಯಾರನ್ನು ನೋಡಿ ಬರೀತಿದ್ದಾನೆ, ಏನು ಕಾಪಿ ಮಾಡ್ತಿದ್ದಾನೆ, ಯಾವ ಕಡೆ ನೋಡಿದ, ಹಿಂದೆ ನೋಡಿದ, ಯಾಕೆ ನೋಡಿದ, ಸಂಪೂರ್ಣವಾದಂತಹ ಮಾಹಿತಿ ಇವತ್ತು ವೆಬ್ ಕಾಸ್ಟಿಂಗ್ ಮುಖಾಂತರ ಗೊತ್ತಾಗುತ್ತೆ. ಇದೇ ವೆಬ್ ಕಾಸ್ಟಿಂಗ್. ಈ ರೀತಿಯಲ್ಲಿ ವೆಬ್ ಕಾಸ್ಟಿಂಗ್ ನಡೀತೆ. ನೆನ್ಪಿಟ್ಕೊಳ್ರಿ, ರೆಕಾರ್ಡ್ ವಿತ್ ರೆಕಾರ್ಡ್ ಸಮೇತ ಆ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತೆ. ಅಲ್ಲಿ DD5 ಆಫೀಸಲ್ಲೇ ಕುಳಿತುಕೊಂಡು ವೆಬ್ ಕಾಸ್ಟಿಂಗ್ ಬ್ಲಾಕಲ್ಲಿ ಏನು ನಡೀತಿದೆ, ಏನು ಕಮ್ಯುನಿಕೇಶನ್ ನಡೀತಿದೆ ಅನ್ನೋದು ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನು ತೆಗೆದುಕೊಳ್ಬೋದು. ಅದೇ ವೆಬ್ ಕಾಸ್ಟಿಂಗ್. ಈ ರೀತಿ ಈ ಸಾರಿ ವೆಬ್ ಕಾಸ್ಟಿಂಗ್ PUC ಹಾಗೂ SLC board ಪರೀಕ್ಷೆಗೆ ನಡೆಯುವಂಥ ಪರಿಸ್ಥಿತಿ ಇರೋದ್ರಿಂದ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ನಿಮ್ಮ ಸ್ಟಡಿಯನ್ನು ಮಾಡಿ. ನನ್ನ PUCಗೆ ಬೇಕಾಗಿರುವಂಥ ಎಲ್ಲ ಸಬ್ಜೆಕ್ಟಿನ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು, ಆನ್ಸರ್ ವಿತ್ ಆನ್ಸರ್ಸ್, ಹಾಗೆ ಎಲ್ಲ ರೀತಿಯ ಒಂದು ಪಾಸಿಂಗ್ ಪ್ಯಾಕೇಜ್ ಇದೆ. ಹಾಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಸ್ಗಳು ನಿಮಗೆ ಸಿಗುತ್ತೆ. Okay, thank you friends, thank you.